ರೈತರ ಪರ ರೈತರ ಪರ ಅಂತ ಮಾತನಾಡ್ತಕ್ಕಂಥ ದೇವೇಗೌಡರು ನರೇಂದ್ರ ಮೋದಿ ಅವರ ವಿರುದ್ಧವಾಗಿ ಯಾಕೆ ಮಾತನಾಡ್ತಾ ಇಲ್ಲ? nabard ಹಣ 5,000 ಚಿಲ್ಲರೆ ಕೋಟಿಗಳಿಂದ 2,000 ಕೋಟಿ ಚಿಲ್ಲರೆಗಳಿಗೆ ಬಂದರೂ ಕೂಡ ಒಂದೇ ಒಂದು ಮಾತೆತ್ತಾ ಇಲ್ವಲ್ಲ ದೇವೇಗೌಡರು. ಆ ಹಣ ಬಂದರೆ ರೈತರಿಗೆ ಬೆಳೆ ಸಾಲದ ರೂಪದಲ್ಲಿ ಹೋಗ್ತಾ ಇತ್ತದು. 60%ವರೆಗೂ ಅದನ್ನು ಕಡಿತ ಮಾಡಿಬಿಟ್ಟಿದ್ದಾರೆ ಈ ಬಾರಿ. ನಬಾರ್ಡ್ನ ಹಣ ರೈತರಿಗೆ ಬರ್ತಾ ಇತ್ತಲ್ಲ, 60%ವರೆಗೂ ಕಡಿತ ಮಾಡಿಬಿಟ್ಟಿದ್ದಾರೆ ಅದನ್ನು kendra. ನಿನ್ನೆ ಅಷ್ಟೇ ಇದೇ ಸಿದ್ದರಾಮಯ್ಯನವರು ಎಲ್ಲ ಹೋಗಿ ಮನವಿ ಮಾಡ್ಕೊಂಡು ಬಂದರೆ ನಿರ್ಮಲಾ ಸೀತಾರಾಮನ್ ಅವ್ರ ಬಳಿಯಲ್ಲಿ, ಇಲ್ಲ ಅಷ್ಟೇ ಕೊಡೋಕ್ಕಾಗೋದು ಅಂತ ಹೇಳಿ ಕಳಿಸ್ಬಿಟ್ಟಿದ್ದಾರೆ ಅವರು. ಅಷ್ಟೇ ಕೊಡೋಕ್ಕಾಗೋದು ಅಂತ ಹೇಳಿದ್ರು. ಇದರ ಹೆಸರು, ಈ ಎಲ್ಲ ಒಂದು ಹೆಸರು ಒಕ್ಕೂಟ ವ್ಯವಸ್ಥೆ ಅಂತ ಬೇರೆ, ಇದು ಒಕ್ಕೂಟ ವ್ಯವಸ್ಥೆ ಅಂತ ಬೇರೆ ಕರೀತಾರೆ. ಇದು ಒಕ್ಕೂಟ ವ್ಯವಸ್ಥೆನ, ಚಕ್ರವರ್ತಿಗಳ ಆಳ್ವಿಕೆನ ಇದು ಗೊತ್ತಿಲ್ಲ ನಮಗೆ, I don't know. ಕೊಡೋಕ್ಕಾಗಲ್ಲ ಅಂತಾರೆ. ಹೋದ ಸಲ ಕೊಟ್ಟಿದ್ರಿ, ಕೊಡಲ್ಲ ಈ ಸಲ ನಾವು, ಅಷ್ಟೇ ಮುಗೀತು, ಕೊಡಲ್ಲ, ಮುಗಿದೋಯ್ತಲ್ಲ ಅಲ್ಲಿಗೆ. ಎಲ್ಲ ರಾಜ್ಯಗಳಿಂದ ದೇಶ ಅಲ್ವೇ, ಯಾರೋ ಒಬ್ಬರ ಆಳ್ವಿಕೆಯಿಂದ ದೇಶ ಅಲ್ಲ. ಸೊ ಹೀಗಿದ್ದರೂ ಕೂಡ ನಬಾರ್ಡಿಂದ ಕಡಿಮೆ ಹಣ ಬರ್ತಾ ಇದ್ರೂ ಕೂಡ ಕೇಳ್ತಾ ಇಲ್ಲ ಇವರು ಅಂಥೇಳಿ ಚಲುವರಾಯಸ್ವಾಮಿ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕೇಂದ್ರದಿಂದ ಅಕ್ಕಿ ಕೊಡದೇನೆ ರಾಜಕಾರಣ ಮಾಡಿದ್ರು, ದುಡ್ಡು ಕೊಡ್ತೀವಿ ಅಂದರೂ ಅಕ್ಕಿ ಕೊಡಲಿಲ್ಲ ಆಗ. ಆಮೇಲೆ ನೋಡಿದ್ರೆ ನರೇಂದ್ರ ಮೋದಿ ಅವರ ಹೆಸರಲ್ಲಿ ಆ ಅಕ್ಕಿ ಈ ಅಕ್ಕಿ ಅಂತೇಳಿ ಇವರೇ ಮಾರಾಟ ಮಾಡ್ತಾ ಇದ್ದಾರೆ. 28 ರೂಪಾಯಿಗೆ ಬೇಕಾ, 30 ರೂಪಾಯಿಗೆ ಬೇಕಾ ಅಂತ ಬೀದಿ ಬೀದಿಲಿ ಮಾರಾಟ ಮಾಡ್ತಾ ಇದ್ದಾರೆ. ನಾವು ಕೇಳಿದಾಗ ಅಕ್ಕಿ ಕೊಡಲಿಲ್ಲ, ಅಕ್ಕಿ ಬದಲು ನಾವು ಹಣ ಕೊಟ್ವಿ ಜನಗಳಿಗೆ. ಇದಾ ಅಕ್ಕಿಯಲ್ಲಿ ಕೊಳೆತು ಹೋಗ್ತಾ ಇದೆ, ಅಲ್ಲಿ ಜನ ತಿನ್ನಬಾರ್ದು ಇವರಿಗೆ, ಇದಾ ಉದ್ದೇಶ. 100 ವರ್ಷದ ನಂತರ ಬಂದಂಥ ಬರಗಾಲಕ್ಕೆ ನಯಾ ಪೈಸೆ ಪರಿಹಾರ ಬಿಡುಗಡೆ ಮಾಡೋಕ್ಕೆ ಅವ್ರಿಗೆ ಮನಸ್ಸಿರಲಿಲ್ಲ. ಆಮೇಲೆ ಕೊಟ್ಟಿದ್ದು ಬಕಾಸುರನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅನ್ನೋ ಲೆಕ್ಕದಲ್ಲಿ. BJP JDSನ ಯಾವ MP ಕೂಡ ಇದ್ರ ಬಗ್ಗೆ ಹೋರಾಟವನ್ನೇ ಮಾಡಿಲ್ಲ. ಗ್ಯಾರಂಟಿ ಯೋಜನೆಗಳ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಾ ಇದ್ರು ಇವರು. ಆದರೆ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ನಿಂತಿಲ್ಲ. ನಬಾರ್ಡ್ನಿಂದ 2,340 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಇದು ರೈತರ ಮೇಲೆ ಎಫೆಕ್ಟ್ ಆಗುತ್ತೆ. ಅನುದಾನವನ್ನು 58% ಇಳಿಸ್ಬಿಟ್ಟಿದ್ದಾರೆ ಅಂತ ಹೇಳಿ ಚಲುವರಾಯಸ್ವಾಮಿ ಅವರು ಮಾತಾಡಿದ್ದಾರೆ.
ನಾನು ರೈತರ ನಾಯಕ ಅಂತೇಳಿ ಯಡಿಯೂರಪ್ಪ, ವಿಜಯೇಂದ್ರ, ಬೊಮ್ಮಾಯಿ, ಅಶೋಕು, ಏನು ಅಶೋಕು ಅಂದರೆ ವಿರೋಧ ಪಕ್ಷದಲ್ಲಿ ನಾಯಕಿದ್ವಿ ನಾವು. ವಿರೋಧ ಪಕ್ಷ ರೂಲಿಂಗ್ ಪಾರ್ಟಿಯವ್ರ ವಿರುದ್ಧ ಪತ್ರಿಕಾಗೋಷ್ಠಿ ಮಾಡೋದೇ ನಾನು ವಿರೋಧ ಪಕ್ಷದ ನಾಯಕರ ಕೆಲಸ ಅಂತ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ನಬಾರ್ಡಲ್ಲಿ ಇದು ಮೊನ್ನೆ ಚುನಾವಣೆಗಿಂತ ಮುಂಚಿತವಾಗಿ ಬರಗಾಲ, 100 ವರ್ಷದ ನಂತರ ಇದೊಂದು ದೊಡ್ಡ ಬರಗಾಲ ಅಂತೇಳಿ ಮೆಮೊರಂಡಮ್ ಮಾಡಿ ಕೊಟ್ಟು, karnataka ದ ಮೆಮೊರಂಡಮ್ಮು ಭಾಳ ಪರ್ಫೆಕ್ಟಾಗಿದೆ, ಇದನ್ನು ಎಲ್ಲ ರಾಜ್ಯಗಳು ಇದೇ ರೀತಿ ಮೆಮೊರಂಡಮ್ ಸಬ್ಮಿಟ್ ಮಾಡಿ ಅಂತ ಹೇಳಿದ್ರು. ಆದರೆ ಆ ಒಂದು ಮೆಮೊರಂಡಮ್ಗೆ ಕೇಂದ್ರದ ಅಧಿಕಾರಿಗಳು ಬಂದ ಕೊಟ್ಟಂಥ ರಿಪೋರ್ಟ್ಗೆ ಒಂದು HLC ಅಂತ ಹೈ ಪವರ್ ಕಮಿಟಿ ಒಂದು ಮೀಟಿಂಗ್ ಇದೆ ಅಮಿತ್ ಶಾ ಅವರ ಅಧ್ಯಕ್ಷತೆಯಲ್ಲಿ, ಕನಿಷ್ಠ ಒಂದು ಮೀಟಿಂಗ್ನ ಕಂಡಕ್ಟ್ ಮಾಡಲಿಲ್ಲ. ಆದರೆ ಯಾರೂ ಅದಕ್ಕೆ ಕೊಡಬೇಕಾದಂಥ ಹೋರಾಟವನ್ನು BJPಯ ಸಂಸದರು, ಮಂತ್ರಿಗಳು, NDA.